ಕಳೆದ ಆಗಸ್ಟ್ ತಿಂಗಳಿನಲ್ಲಿ ಸುಮಾರು 17ಕ್ಕೂ ಹೆಚ್ಚಿನ ವಿದ್ಯಾರ್ಥಿನಿಯರು ಶೃಂಗೇರಿ ಮಠದ ಸ್ವಾಮೀಜಿಯ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದರು. ಅಶ್ಲೀಲ ವಾಟ್ಸಪ್ ಮೆಸೇಜ್ ಮಾಡುವುದು, ಅನಾವಶ್ಯಕ ದೈಹಿಕ ಸ್ಪರ್ಶ ಮಾಡುವುದು, ರಾತ್ರಿ ವೇಳೆ ಭೇಟಿಯಾಗುವಂತೆ ಒತ್ತಡ ಹಾಕುವುದು, ವಿದೇಶಿ ಪ್ರವಾಸದ ಆಶ್ವಾಸನೆ ನೀಡಿ ಲೈಂಗಿಕ ಕಿರುಕುಳ ನೀಡುವುದು, ಜೊತೆಗೆ ಮಠದ 25 ಕೋಟಿ ನಿಧಿಯನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂಬುದು ಸ್ವಾಮೀಜಿಯ ಮೇಲಿನ ಆರೋಪವಾಗಿತ್ತು. ಆಗಸ್ಟ್ 2ರಂದು ದೆಹಲಿಯ ವಸಂತ್ ಕುಂಜ್ ಪೊಲೀಸ್ ಠಾಣೆಯಲ್ಲಿ ಸ್ವಾಮೀಜಿಯ ವಿರುದ್ಧ ಲೈಂಗಿಕ ಹ್ಯಾರಾಸ್ಮೆಂಟ್, ಹಗರಣ ಹಾಗೂ ಕಾನೂನು ಬಾಹಿರ ಕೃತ್ಯಗಳ ಆರೋಪದಡಿ ಎಫ್ಐಆರ್ ದಾಖಲಿಸಲಾಗಿತ್ತು. 5 ದಿನ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದ ಸ್ವಾಮೀಜಿಯ ಫೋನ್ಗಳಲ್ಲಿ ಅಶ್ಲೀಲ ಮೆಸೇಜ್ಗಳು, ಫೋಟೋಗಳು ಹಾಗೂ ಇನ್ನಿತರ ಸಾಕ್ಷಿಗಳನ್ನು ಪತ್ತೆ ಹಚ್ಚಲಾಗಿತ್ತು. ತನಿಖೆ ವೇಳೆಯಲ್ಲಿ 2024 ಡಿಸೆಂಬರ್ ತಿಂಗಳಿನ ಆಡಿಟ್ನಲ್ಲಿ ನಡೆದಿದ್ದ ಹಗರಣವು ಬೆಳಕಿಗೆ ಬಂದು, ಜುಲೈ 19ರಂದು ಸ್ವಾಮೀಜಿಯ ವಿರುದ್ಧ ಮೊದಲ ಎಫ್ಐಆರ್ ದಾಖಲಾಗಿರುವುದು ತಿಳಿದು ಬಂದಿತ್ತು. 2025 ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಸುದ್ದಿ ದೊಡ್ಡ ಸ್ವರೂಪ ಪಡೆದಿತ್ತು. ಪ್ರತಿಷ್ಠಿತ ಶೃಂಗೇರಿ ಮಠದ ಘನತೆಗೆ ಕುಂದುಂಟಾಗುವಂತೆ ಹರಡಲಾದ ಈ ಸುದ್ದಿಯ ಬಗ್ಗೆ ಶೃಂಗೇರಿ ಶಾರದಾ ಪೀಠದ ಅಧ್ಯಕ್ಷರಾದ ಜಗದ್ಗುರುಗಳು ಸ್ಪಷ್ಟನೆ ನೀಡಿದ್ದಾರೆ. ಸೆಪ್ಟೆಂಬರ್ 25ರಂದು ಶ್ರೀಮಠವು ನೀಡಿರುವ ಹೇಳಿಕೆಯಲ್ಲಿ, sringeri peeta ದ ಅಧ್ಯಕ್ಷರಾಗಲಿ, ಉತ್ತರಾಧಿಕಾರಿಗಳಾಗಲಿ ಯಾವುದೇ ಲೈಂಗಿಕ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ. ದೆಹಲಿಯ ಶೃಂಗೇರಿ ಶಾರದಾ ಪೀಠದ ಹೆಸರಿನಲ್ಲಿ ನಡೆಸುತ್ತಿದ್ದ ಶಾರದಾ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಮ್ಯಾನೇಜ್ಮೆಂಟ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ಅವರು ನಕಲಿ ಸ್ವಾಮಿ. ಅವರು ಮಠದ ಸನ್ಯಾಸಿಯಲ್ಲ ಅಥವಾ ಆದಿಶಂಕರಾಚಾರ್ಯರ ಸಂಪ್ರದಾಯದ ಭಾಗವಾಗಿಲ್ಲ. ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತದೆ. ವಿದ್ಯಾರ್ಥಿನಿಯರ ಸುರಕ್ಷತೆಯ ಬಗ್ಗೆ ಖಚಿತಪಡಿಸಿಕೊಂಡಿದ್ದು, ಮಠದ ಆಡಳಿತ ಮಂಡಳಿಯನ್ನು ಹೊಸದಾಗಿ ರಚಿಸಲಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಪ್ರಕರಣದಲ್ಲಿ ಆರೋಪಿಯಾಗಿರುವ ಡಾಕ್ಟರ್ ಪಾರ್ಥಸಾರಥಿ ಎಂಬ ಹೆಸರಿನ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ಒರಿಸ್ಸಾದವರಾಗಿದ್ದು, 2008ರಲ್ಲಿ ಮಠದಿಂದ ಪವರ್ ಆಫ್ ಅಟಾರ್ನಿ ಪಡೆದು ದೆಹಲಿ ಇನ್ಸ್ಟಿಟ್ಯೂಟ್ ಅನ್ನು ನಿರ್ವಹಿಸುತ್ತಿದ್ದರು. ಬಳಿಕ 2010ರಲ್ಲಿ ನಕಲಿ ಟ್ರಸ್ಟ್ ರಚಿಸಿ ಹಣದ ಹಗರಣ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ.